ಕೊಟ್ಟ ಕೊಡದೇ ಇರ್ತಕ್ಕಂತ ಈ ಸಾಗುವಳಿ ಚೀಟಿಯನ್ನ ಆ ಮುಗ್ಧ ಜನರಿಗೆ ಯಾರು ಕೊಟ್ರು, ಯಾವ ಅಧಿಕಾರಿ ಕೊಟ್ರು, ಅಥವಾ ಯಾವ ಸಾರ್ವಜನಿಕ ನಾಯಕ ಇವತ್ತು ಅವರಿಗೆ ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ಇವತ್ತು ಸರ್ಕಾರಿ ಅಧಿಕಾರಿಗಳ ಶೀಲನ್ನ ಡೂಪ್ಲಿಕೇಟ್ ಮಾಡಿ ಇವತ್ತು ನಕಲಿ ಮಾಡಿ ಏನ್ ಇವತ್ತು ಜನರನ್ನ ಮೋಸನೆ ಮೋಸ ವಂಚನೆ ಮಾಡಿ ಜನರಿಂದ ಇವತ್ತು ಲಕ್ಷಾಂತರ ರೂಪಾಯಿಯನ್ನ ಕಿತ್ಕೊಂಡಿದ್ದಾರೆ. ಆ ದೊಡ್ಡ ಮಟ್ಟದ ಜಾಲ ಇವತ್ತಿಗೂ ಕೂಡ kalasa ದಲ್ಲಿದೆ. ಅದ್ರ ಬಗ್ಗೆ ತನಿಖೆ ಆಗ್ಬೇಕು. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ಏನಿವತ್ತು ಡೂಪ್ಲಿಕೇಟ್ ಸಾಗುವಳಿ ಚೀಟಿ ಏನಿದೆ ಆರ್ನೂರ ನಲವತ್ತೊಂದರಲ್ಲಿ ಆ ಜಾಗನ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನೋಟಿಸ್ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ತೆರವು ಮಾಡಿಲ್ಲ. ಯಾಕೆ ತೆರವು ಮಾಡಿಲ್ಲ? ಯಾರ ಒತ್ತಡ? ನೀವು ಯಾರಿಗಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆಯನ್ನ ನಮ್ಮ ಮುಂದೆ ಕಾಡ್ತಾ ಇದೆ. ಇವತ್ತು ಸಂಬಂಧಪಟ್ಟ ಆರ್ ಐ ಆಗಿರ್ಬೋದು, ವಿ ಎ ಆಗಿರ್ಬೋದು, ಅಥವಾ ತಹಸೀಲ್ದಾರನ್ನ ನಾವು ಇವತ್ತು ನೇರವಾಗಿ ಕೇಳ್ತಾ ಇದ್ವಿ. ಎಷ್ಟು ಸಲ ನೋಟಿಸ್ ಕೊಡ್ತೀರಿ? ಇವತ್ತು ಆಯುಕ್ತರಿಂದ ನೋಟಿಸ್ ಬಂದಿದೆ ತೆರವು ಮಾಡಿ ಅಂತ, ಜಿಲ್ಲಾಧಿಕಾರಿಗಳು ಆದೇಶ ಕೊಟ್ಟಿದ್ದಾರೆ. ಇಂದಿನ ಏನು ನಮ್ಮ ತಹಸೀಲ್ದಾರ್ ಅವರು ಕಾವ್ಯ ಮೇಡಮ್ ಅವರಿದ್ರು, ಅವ್ರು ಖುದ್ದು ಸ್ಪಾಟ್ ವೆರಿಫಿಕೇಶನ್ ಮಾಡಿ ಅದ್ರ ಬಗ್ಗೆ ವರದಿಯನ್ನ ಕೂಡ ಕೊಟ್ಟಿದ್ದಾರೆ, ಇದು ಅಕ್ರಮ ಭೂ ಮಂಜೂರಾತಿ ಅಂತ ಹೇಳಿ. ಈ ನಕಲಿ ಏನು ಇವತ್ತು ಮಂಜೂರಾತಿ ಇದೆ ಅದನ್ನ ಇಟ್ಕೊಂಡು ಇವತ್ತು ಯಾಕೆ ನೀವು ಅವ್ರ ಹತ್ರ ನಕಲಿ ಸಾಗುವಳಿ ಚೀಟಿ ಇಟ್ಕೊಂಡು ಸಾಗುವಳಿ ಪತ್ರ ಇದೆ ಸಾಗುವಳಿ ಪತ್ರ ಇದೆ ಅಂತಕ್ಕಂಥ ಯಾವ